ಆಕಾಶವಾಣಿ ಆರೋಗ್ಯ ಸಂಚಿಕೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಹಿಮೋಫಿಲಿಯಾ ರೋಗದ ಲಕ್ಷಣಗಳು, ಪರಿಣಾಮಗಳು ಹಾಗೂ ಚಿಕಿತ್ಸೆ ಈ ಕುರಿತು Kalaburagi ಯ ಖಾಜಾ ಬಂದೇನವಾಜ್ ವಿಶ್ವವಿದ್ಯಾಲಯದ ಮಕ್ಕಳ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿರುವ ಡಾ ವಿನೋದ್ ಉಬ್ಳಾಂಕರ್ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಿಸುತ್ತಾರೆ ಬಿ ಸಿದ್ದಣ್ಣ.
ನಮಸ್ಕಾರ ಕೇಳುಗರೆ, ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಕೇಳುಗರೆ, ಇವತ್ತು ಹಿಮೋಫಿಲಿಯಾ ಡೇ ಅಂತ, ಹಿಮೋಫಿಲಿಯಾ ದಿವಸ ಅಂತ ಹೇಳ್ತಾರೆ. ಅಂದರೆ ಹಿಮೋಫಿಲಿಯಾ ಒಂದು ರೋಗ. ಈ ರೋಗ ಅಂದರೆ ಏನು, ಯಾರಿಗೆ ಬರುತ್ತೆ, ಏಕೆ ಬರುತ್ತೆ, ಹೇಗೆ ಬರುತ್ತೆ, ಮತ್ತು ಇದರ ಒಂದು ಲಕ್ಷಣಗಳು ಹೇಗಿರ್ತವೆ, ಮತ್ತು ಈ ರೋಗ ಬಂದರಾಗೆ ಏನು ಪರಿಣಾಮಗಳಾಗ್ತವೆ, ಮತ್ತು ಇದಕ್ಕೆ ಯಾವ ರೀತಿ ಚಿಕಿತ್ಸೆ ಇರುತ್ತೆ, ಈ ಎಲ್ಲ ವಿಷಯಗಳ ಬಗ್ಗೆ ಇವತ್ತು ನಾವು ಮಾಹಿತಿಯನ್ನು ಮಾಡಿಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಹಿಮೋಫಿಲಿಯಾ ಬಗ್ಗೆ ನಿಮಗೆ ಮಾಹಿತಿ ಮಾಡಿಕೊಡ್ತಾ ಇದ್ದಾರೆ Kalaburagi ಯ ಖಾಜಾ ಬಂದೆ ನವಾಜ್ ವಿಶ್ವವಿದ್ಯಾಲಯದ ಮಕ್ಕಳ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ವಿನೋದ್ ಉಪಳಾಂಕರ್ ಸರ್. ನಮಸ್ಕಾರ.
ನಮಸ್ಕಾರ ಸರ್.
ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್. ಸರ್, ಇವತ್ತು ಹಿಮೋಫಿಲಿಯಾ ದಿವಸ ಅಂತ ನಾವು ಹೇಳ್ತಾ ಇದ್ದೇವೆ. ಈ ಹಿಮೋಫಿಲಿಯಾ ಅಂದರೆ ಏನು ಅನ್ನೋದ್ರ ಬಗ್ಗೆ ತಾವು ಮೊದಲಿಗೆ ಸ್ಪಷ್ಟವಾಗಿ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಬಿಡಿ ಸರ್.
ಹಿಮೋಫಿಲಿಯಾ ಒಂದು ರಕ್ತ ಕಾಯಿಲೆ ಅಂತ ಹೇಳಬಹುದು.
ಹ್ಞೂ ಸರ್.
ಇದು ಭಾಳ ರೇರ್ ಡಿಸಾರ್ಡರ್. ಡಿಸಾರ್ಡರ್ ಅಂದರೆ ನಮ್ಮದು ನಾರ್ಮಲಿ ಏನಿರುತ್ತೆ, ಯಾವಾಗಲೂ ಪೆಟ್ಟಾದರೆ, ಎಲ್ಲರೇ ಗಾಯ ಆದರೆ ರಕ್ತ ಸೋರುವಿಕೆ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಇರುತ್ತೆ.
ಹೌದು.
2 ಮಿನಿಟು 3 ಮಿನಿಟು. ಅದು ಟೈಮು ಈ ಹಿಮೋಫಿಲಿಯಾ ಮಕ್ಕಳಲ್ಲಿ ಜಾಸ್ತಿ ಆಗಿರುತ್ತೆ. ಬ್ಲೀಡಿಂಗ್ ಸ್ವಲ್ಪ ಜಾಸ್ತಿ ಆಗುತ್ತೆ, ರಕ್ತಸ್ರಾವ ಜಾಸ್ತಿ ಆಗುತ್ತೆ.
ಹ್ಞೂ ಸರ್.
ಆ ರಕ್ತಸ್ರಾವ ಕಂಟ್ರೋಲ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗುತ್ತೆ.
ಹಾಂ ಹಾಂ ಹಾಂ
ನಾರ್ಮಲಿ ಏನು ಮಕ್ಕಳು ಇರ್ತಾರೆ ಅವರಲ್ಲಿ 2 ಇಲ್ಲ 3 ಮಿನಿಟ್ ಇರುತ್ತೆ. ಬಟ್ ಹಿಮೋಫಿಲಿಯಾ ಯಾವ ಜನ ಎಫೆಕ್ಟ್ ಆಗಿರ್ತಾರೆ ಅವರಿಗೆ ಸ್ವಲ್ಪ ಹೆಪ್ಪುಗಟ್ಟುವಿಕೆ ಸ್ವಲ್ಪ ಲೇಟ್ ಆಗುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಈ ಕಾಯಿಲೆ ಪರ್ಟಿಕ್ಯುಲರ್ ಆಗಿ ಬರೋದು ಗಂಡಸರಲ್ಲಿ, ಯಾಕಂದರೆ ಇದು ಒಂದು ಅನುವಂಶಿಕ ಇನ್ಹೆರಿಟೆಡ್ ಕಾಯಿಲೆ.
ಹ್ಞೂ ಹಾಂ ಹಾಂ ಅನುವಂಶಿಕವಾಗಿ ಬರುತ್ತೆ.
ಹಾಂ, ಅನುವಂಶಿಕ ಆಗಿ ಬರುತ್ತೆ, ಇನ್ಹೆರಿಟೆಡ್ ಆಗಿ ಬರುತ್ತೆ.
ಹಾಂ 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 ಹಾಂ
ಯೂಶಲಿ ಇದರಲ್ಲಿ ಫೀಮೇಲ್ಸು ಕ್ಯಾರಿಯರ್ ಇರ್ತಾರೆ, ಮೇಲ್ಸು ಎಫೆಕ್ಟೆಡ್ ಇರ್ತಾರೆ.
ಹಾಂ ಹಾಂ ಹಾಂ
ಅಂದ್ರೆ ಹೆಣ್ಮಕ್ಕಳಲ್ಲಿ ಲಕ್ಷಣ ಬರಲ್ಲ, ಬಟ್ ಬಿಮಾರಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಗಂಡಸರಲ್ಲಿ ಲಕ್ಷಣ ಕಾಣಿಸುತ್ತವೆ.
ಹಾಂ ಹ್ಞೂ
ಈ ಬಿಮಾರಿ ಸರ್ವೇ ಸಾಮಾನ್ಯವಾಗಿ ಈಗ ಇಂಡಿಯಾದಲ್ಲಿ 80,000ರಿಂದ 1 ಲಕ್ಷ ಜನರಿಗೆ ಎಫೆಕ್ಟ್ ಆಗಿದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಮತ್ತು ಗ್ಲೋಬಲಿ ಅಂದರೆ ವರ್ಲ್ಡ್ ವೈಡ್ ಇಂಡಿಯಾ ಸೆಕೆಂಡ್ ಸ್ಥಾನದಲ್ಲಿ ಇದೆ.
ಹ್ಞೂ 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 ಹ್ಞೂ
ಆ್ಯಂಡ್ ಇನ್ಸಿಡೆನ್ಸ್ ನೋಡಿದ್ರೆ ಎವ್ರಿ 1000 ಮಕ್ಕಳಲ್ಲಿ 4 ಜನ ಮಕ್ಕಳಿಗೆ ಹಿಮೋಫೀಲಿಯಾ ಕಾಯಿಲೆ ಕಂಡು ಬರುತ್ತಿದೆ.
ಹ್ಞೂ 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 ಸರ್, ಈಗ ತಾವು ಹೇಳಿದ್ರೆ 4 ಜನ ಮಕ್ಕಳಲ್ಲಿ ಕಂಡು ಬರುತ್ತೆ ಅಂತ, ಬರೀ ಮಕ್ಕಳಲ್ಲೇ ಬರುತ್ತೋ ಅಥವಾ ಎಲ್ಲರಲ್ಲೂ ಈ ಒಂದು ಸಮಸ್ಯೆ ಇದೆಯಾ?
ಇದು ಲಕ್ಷಣ ಇಮಿಡಿಯೇಟ್ಲಿ ಡೆಲಿವರಿ ಆದ್ಮ್ಯಾಗೂ ನಮ್ಮದೇನು ಅಂಬಲಿಕಲ್ ಕಾರ್ಡು ಅಂತೇವು, ಆ ಅಂಬಲಿಕಲ್ ಕಾರ್ಡ್ ಕಟ್ ಮಾಡಿದ್ಮೇಲೂ ಒಬ್ಬೊಬ್ಬರಿಗೆ ರಕ್ತಸ್ರಾವ ಸ್ವಲ್ಪ ಜಾಸ್ತಿ ಆದಾಗೆ ಒಂದು ಸ್ವಲ್ಪ ಜನ ಡಯಾಗ್ನೋಸಿಸ್ ಮಾಡ್ಬೋದು. ಬಟ್ ಸರ್ವೇ ಸಾಮಾನ್ಯವಾಗಿ ಮಕ್ಕಳು ಸ್ವಲ್ಪ ಯಾವಾಗ ತಂತಾನೆ ಎದ್ದು ನಿಂದಿರ್ತಾರೆ, ನಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅವಾಗ ಇದರದ್ದು ರೋಗ ಲಕ್ಷಣ ಜಾಸ್ತಿ ಕಾಣುತ್ತೆ. ಯಾವಾಗ ಅವರು ತಮ್ಮ ತಾವೇ ನಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಬೀಳ್ತಾರೆ, ಬೀಳ್ದ ಮ್ಯಾಗೆ ಮಂಡಿಯಲ್ಲಿ ರಕ್ತ ಹೆಪ್ಪುಗಟ್ಟೋದು, ಲೇಟಾಗಿ ರಕ್ತ ಬರೋದು, ಮತ್ತು ಮಸಲಲ್ಲಿ ಖಂಡದಲ್ಲಿ ರಕ್ತ ಬರೋದು, ಅಲ್ಲಿ ಅಲ್ಲಿ ರಕ್ತಸ್ರಾವ ಕಾಣಿಸುತ್ತೆ. ಇದ್ರದ್ದು ಮೇನ್ ಉದ್ದೇಶ ಏನಂದರೆ ಹಿಮೋಫೀಲಿಯಾ 3 ಟೈಪ್ ಇದೆ.
ಹೌದಾ ಸರ್?
ಒಂದು ಹಿಮೋಫೀಲಿಯಾ ಎ, ಒಂದು ಹಿಮೋಫೀಲಿಯಾ ಬಿ, ಒಂದು ಹಿಮೋಫೀಲಿಯಾ ಸಿ.
ಈಗ 3 ಥರ ಇದೆ ಅಂತ ಹೇಳಿದ್ರೆ ಸರ್, ಈಗ ಎದಲ್ಲೇ ಇರ್ಬೋದು ಅಥವಾ ಬಿದಲ್ಲಿ ಸಿದಲ್ಲಿ, ಇದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ತಿಳಿಸಿ ಸರ್.
ಹಿಮೋಫಿಲಿಯಾ ಎ ಇದೆಯಲ್ಲ, ಅದು ಏನು ಸರ್, ಮ್ಯಾಕ್ಸಿಮಮ್ ಕೇಸಸ್ ಹಿಮೋಫಿಲಿಯಾ ಏನೇ ಇದೆ. 80% ಕೇಸ್ಗಳು ಹಿಮೋಫಿಲಿಯಾ ಏನೇ ಇದೆ.
ಅಂದರೆ ಅದ್ರ ಲಕ್ಷಣಗಳು ಹೇಗಿರುತ್ತೆ ಸರ್ ಅದು?
ಲಕ್ಷಣ ಇದು ಎಲ್ಲದರದ್ದು ಲಕ್ಷಣ ಸಿಮಿಲರ್ ಆಗೇ ಇರುತ್ತೆ. ರಕ್ತ ಹೆಪ್ಪುಗಟ್ಟೋದು ಸ್ವಲ್ಪ ಜಾಸ್ತಿ ಇರುತ್ತೆ. ರಕ್ತ ಇಮಿಡಿಯೇಟ್ಲಿ ಹೆಪ್ಪುಗಟ್ಟೋಲ್ಲ, ಸ್ವಲ್ಪ ಟೈಮ್ ಆಗಿ ಹೆಪ್ಪುಗಟ್ಟುತ್ತೆ. ಬ್ಲೀಡಿಂಗ್ ಜಾಸ್ತಿ ಇರುತ್ತೆ, ರಕ್ತಸ್ರಾವ ಜಾಸ್ತಿ ಇರುತ್ತೆ. ಅದು ನಿಮಗೆ ಪೆಟ್ಟಾಗ್ನೂ ಆಗ್ಬೋದು, ಪೆಟ್ಟಾಲಾರ್ದೇನೂ ಆಗ್ಬೋದು.
ಓಹೋ.
ಇದು ಏನಿದೆ ಒಂದು ಕಾಯಿಲೆ ಹಿಮೋಫಿಲಿಯಾ ಎ ಕಾಯಿಲೆ ಏನಿದೆ, ಇದರಲ್ಲಿ ಮತ್ತು 3 ವಿಗಂಡ ಇದೆ, ಮತ್ತು 3 ವಿಭಾಗ ಇದೆ. ಒಂದು ಸಿವಿಯರ್, ಒಂದು ಮಾಡ್ರೇಟು, ಒಂದು ಮೈಲ್ಡ್. ಇದ್ರಾಗ ಸಿವಿಯರ್ ಫಾರ್ಮ್ ಏನಿರುತ್ತೆ ಅವರಿಗೆ ಏನೂ ಮಾಡ್ಲಾರ್ದೇನು ಸ್ಪಾಂಟೇನಿಯಸ್ ಬ್ಲೀಡಿಂಗ್ ಅಂತೀವಿ ನಾವು, ರಕ್ತಸ್ರಾವ ತಂತಾನೇ ಆಗ್ಬೋದು. ಈಗ ಒಂದು ಸಣ್ಣ ಮಗು ಒಂದು ಟೇಬಲ್ ತೆಳಗೆ ಬಿದ್ದರೂ ಅದ್ರ ತಲೆಯಾಗ ರಕ್ತಸ್ರಾವ ಜಾಸ್ತಿ ಆಗಿ ಸಿಂಪ್ಟಮ್ಸ್ ಕಾಣಬಹುದು. ಇದು ಅರ್ಲಿ ಲಕ್ಷಣ. ಕೂಸಿನ ನಡೆದಿಲ್ಲ ಅಂದ್ರೂ ಒಂದೊಂದು ಸರಿ ಬಿದ್ದು ಅದಕ್ಕೆ ಬ್ಲೀಡಿಂಗ್ ಜಾಸ್ತಿ ಆಗ್ಬೋದು, ರಕ್ತಸ್ರಾವ ಜಾಸ್ತಿ ಆಗ್ಬೋದು, ಅದಕ್ಕೆ ಹಾಸ್ಪಿಟ್ಲಿಗೆ ತರ್ಬೋದು. ಅದು ಬ್ಲೀಡಿಂಗ್ ಇದ್ದಾಗ ಅಂಥ ಟೆಂಡೆನ್ಸಿ ಇದ್ದಾಗ ಯೂಶ್ವಲಿ ನಾವೇನು ಮಾಡುತ್ತೆ, ಅಂಥ ಹುಡುಗರಿಗೆ ಹಿಮೋಫೀಲಿಯಾ ಸ್ಕ್ರೀನಿಂಗ್ ಮಾಡುತ್ತೆ.
ಹಾಂ ಸರ್.
ಈ ಹಿಮೋಫೀಲಿಯಾ ಎ ಅಂತ ತಾವು ಕೇಳಿದ್ರಿ, ಹಿಮೋಫೀಲಿಯಾ ಎ 80% ಜನಾಂಗದಲ್ಲಿ ಇರುತ್ತೆ. ಇದರ ಮುಖ್ಯ ಕಾರಣ ಅಂದರೆ ಫ್ಯಾಕ್ಟರ್ 8 ಅಂತ ಇರುತ್ತೆ. ಈ ಫ್ಯಾಕ್ಟರ್ 8 ಏನಿದೆ ಅದರ ಪ್ರಮಾಣ ಬಾಡಿಯಲ್ಲಿ ಭಾಳ ಕಡಿಮೆ ಇರುತ್ತೆ. ಲೆಸ್ ದೆನ್ 1% ಫ್ಯಾಕ್ಟರ್ ಎ ಇರುತ್ತೆ, 8 ಇರುತ್ತೆ. ಈ ಫ್ಯಾಕ್ಟರ್ 8 ನಮಗೆ ಇಂಪಾರ್ಟೆಂಟ್, ಯಾಕಂದರೆ ಈ ಕಾಯಿಲೆ ಗುಣಮುಖ ಮಾಡಲಿಕ್ಕೆ ಫ್ಯಾಕ್ಟರ್ 8 ಬೇಕು. ಅದಕ್ಕೆ ಇವರು ಸಿವಿಯರರ, ಮೈಲ್ಡರ, ಮಾಡ್ರೇಟರ ನಾವು ಮೊದಲು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಬೋದು ಭಾಳ important. Similarly haemophilia B or Christmas disease, ಈ ಕಾಯಿಲೆ ಏನು, ಇದರಲ್ಲಿ ಫ್ಯಾಕ್ಟರ್ 9 ಅಂತಿರುತ್ತೆ, ಅದು ಕಡಿಮೆ ಇರುತ್ತೆ. ಹಿಮೋಫಿಲಿಯಾ ಎ, ಹಿಮೋಫಿಲಿಯಾ ಬಿ ಬರೀ ಗಂಡಸರಲ್ಲಿ ಮಾತ್ರ ಲಕ್ಷಣ ಇರುತ್ತೆ.
ಹಾಂ ಸರ್.
ಬಟ್ ಹಿಮೋಫಿಲಿಯಾ ಸಿ ಅದರಲ್ಲಿ ಫ್ಯಾಕ್ಟರ್ 11 ಡಿಫಿಷಿಯನ್ಸಿ ಇರುತ್ತೆ. ಅದು ಗಂಡು ಹೆಣ್ಣು ಇಬ್ಬರಲ್ಲಿ ಕಾಣುತ್ತೆ. ಸೊ ಹಿಮೋಫೀಲಿಯಾ ಸಿ ಬಿಮಾರಿ ಇದೆ, ಬಟ್ ಅದರದ್ದು ಇನ್ಸಿಡೆನ್ಸು ಭಾಳ ಡಯಾಗ್ನೋಸಿಸ್ ಇಲ್ಲ, ಕಡಿಮೆ ಇದೆ ಕೇಸಸ್ಸು. ಬಟ್ ಹಿಮೋಫೀಲಿಯಾ ಎ 80% ಇದೆ, ಹಿಮೋಫೀಲಿಯಾ ಬಿ 20% ಇದೆ.
ಸರ್, ಈಗ ನೀವು ಹೇಳಿದ್ರಿ ಫ್ಯಾಕ್ಟರ್ 8, ಫ್ಯಾಕ್ಟರ್ 9, ಫ್ಯಾಕ್ಟರ್ 11 ಅಂತ ಏನು ಹೇಳಿದ್ರೆ ಸರ್, ಹಿಂಗಂದ್ರೆ ಏನು ಸರ್ ಅನ್ನೋದು?
ಇದು ನಮ್ಮ ಬಾಡಿಯಲ್ಲಿ ರಕ್ತ ಹೆಪ್ಪುಕಟ್ಟಲಿಕ್ಕೆ ಮುಖ್ಯ ಕಾರಣಗಳು ಒಂದು ಪ್ಲೇಟ್ಲೆಟ್ಟು, ಇನ್ನೊಂದು ಫ್ಯಾಕ್ಟರ್ಸು, ಕೋಆಗುಲೇಷನ್ ಫ್ಯಾಕ್ಟರ್ಸ್ ಅಂತೇವೆ ಸರ್.
ಹೆಪ್ಪುಗಟ್ಟುವಿಕೆ.
ಹೆಪ್ಪುಗಟ್ಟುವಿಕೆ ಫ್ಯಾಕ್ಟರ್ಸ್ ಅಂತೇವೆ. ಇವು ಏನದಾವ ಸರ್, ಒಂದು ಇಂಟ್ರೆನ್ಸಿಕ್ ಅದೇ, ಒಂದು ಒಳಭಾಗದಲ್ಲಿದೆ, ಒಂದು ಹೊರಭಾಗದಲ್ಲಿದೆ. ಇವು ಎರಡೂ ಏನದ, ಇದ್ರದ್ದು ರಿಕ್ವೈರ್ಮೆಂಟ್ ಹೆಪ್ಪುಗಟ್ಟಲಿಕ್ಕೆ ಅಷ್ಟೇ ಇಂಪಾರ್ಟೆಂಟ್. ಈ ಫ್ಯಾಕ್ಟರ್ 8 ಏನಿದೆ ಮೇಜರ್ ಕಾಂಟ್ರಿಬ್ಯೂಟ್ ಮಾಡುತ್ತೆ ಹೆಪ್ಪುಗಟ್ಟಲಿಕ್ಕೆ.
ಹಾಂ ಸರ್.
ಸೊ ಅದರದ್ದು ಕಡಿಮೆ ಇದ್ರೆ ಕ್ರಮೇಣವಾಗಿ ಅವರಿಗೆ ಅದು ಕಡಿಮೆ ಇದ್ದಿದ್ದಕ್ಕೆ ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಸೊ ಒಂದು ಕಡೆ ನೋಡಿದ್ರೆ ಇದು ಬೇಸಿಕಲಿ ನಮಗೆ ಪ್ಲೇಟ್ಲೆಟ್ ಡಿಫಿಷಿಯನ್ಸಿ ಇದ್ದವ್ರಿಗೂ ರಕ್ತಸ್ರಾವ ಆಗುತ್ತೆ, ಕ್ಲಾಟಿಂಗ್ ಫ್ಯಾಕ್ಟರ್ ಇದ್ದವ್ರಿಗೆ ರಕ್ತಸ್ರಾವ ಜಾಸ್ತಿ ಆಗುತ್ತೆ.
ಹೌದು ಸರ್.
ಬಟ್ ಜಾಸ್ತಿ ಕಂಟ್ರಿಬ್ಯೂಟ್ ಮಾಡೋದು ಕ್ಲಾಟಿಂಗ್ ಫ್ಯಾಕ್ಟರ್, ಜಾಸ್ತಿ ಅದ್ರಾಗ ಹೆಲ್ಪ್ ಮಾಡೋದು ಕ್ಲಾಟಿಂಗ್ ಫ್ಯಾಕ್ಟರ್. ಸೊ ಬ್ಲೀಡಿಂಗ್ ಆಗ್ಲಿಕ್ಕೆ ಜಾಸ್ತಿ ಕಾರಣ clotting factor. So 8, 9, 11 they are all clotting factors. ಕನ್ನಡದಲ್ಲಿ ಧಾತುಗಳು, ಅಂಶಗಳು ಅಂತ ಹೇಳ್ಬೋದು ನಾವು.
ಅವು ಏನು ಕಾರಣಗಳು ಹೇಳಿದ್ರೆ ಸರ್ ಯಾಕೆ ಬರುತ್ತೆ ಅಂತ, ಅದು ಇನ್ನೊಂದು ಲಕ್ಷಣಗಳಲ್ಲಿ ಹೇಳಿದ್ರಿ, ಯಾಕೆ ಅದು ಬರುತ್ತೆ ಅನ್ನೋದು ಒಂದು ಪ್ರಶ್ನೆ ಸರ್.
ಸರ್, ಇದು
ಒಂದು ನೀವು ಹೇಳಿದ್ರೆ ಆಗಲೇ ಜೆನೆಟಿಕ್ ಫ್ಯಾಕ್ಟರ್ ಆಗುತ್ತಂತ ಹೇಳಿ.
Majority of the cases are only genetic sir. ಇದು ಇನ್ಹೆರಿಟೆಡ್ ಡಿಸೀಸೇ. ಈಗ ಅಪ್ಪ ಇದ್ದಾನೆ, ತಾಯಿ ಇದ್ದಾಳೆ, ತಾಯಿ ಮನೆ ಕಡೆ ಯಾರಿಗರೆ ಅವ್ರ ಬ್ರದರಿಗೆ ಯಾರಿಗಾರೆ ಇತ್ತು ಡಿಸೀಸ್ ಹಿಮೋಫಿಲಿಯಾ, ಅಲ್ಲಿ ತಾಯಿಗೆ ಡಿಸೀಸ್ ಇದ್ರೂ ಕಂಡು ಬರಲ್ಲ. ಆ ತಾಯಿಗೆ ಮತ್ತು ಗಂಡು ಮಗು ಆಯ್ತಂದ್ರೆ ಆ ಕೂಸಿಗೆ ಕಂಡು ಬರುತ್ತೆ. ಸೊ ಇದಕ್ಕೆ ನಾವು ಕನ್ನಡದಲ್ಲಿ ಅನುವಂಶಿಕ, ಇನ್ಹೆರಿಟೆಡ್ ಅಂತ ಕರೆಯುತ್ತೇವೆ. It is nothing but inherited genetic disorder. ಬೇರೆ ಏನೂ ಕಾರಣ ಇಲ್ಲ ಸರ್. ಡ್ರಗ್ಸ್ ಆಗಲಿ, ಮೆಡಿಸಿನ್ಸ್ ಆಗಲಿ, ಟ್ರಾಮಾ ಆಗಲಿ, ಏನೂ ಕಾರಣ ಇಲ್ಲ. ಇದಕ್ಕೆ ಒಂದೇ ಕಾರಣ ಅಂದರೆ ಇನ್ಹೆರಿಟೆಡ್ ಜೆನೆಟಿಕ್ ಡಿಸಾರ್ಡರ್.
ಸರ್, ಈಗ ಇದನ್ನ ಸಾಮಾನ್ಯ ಜನಗಳು ಗುರುತಿಸೋದು ಹೇಗೆ ಅನ್ನೋದು?
ಹಾಂ, ಸಾಮಾನ್ಯವಾಗಿ ಮನೆಯಲ್ಲಿ ಮಕ್ಕಳಿಗೆ 8 ತಿಂಗಳು 9 ತಿಂಗಳಾದಾಗ ನಾರ್ಮಲ್ ಆಗಿ ಅವು ಕೂಡುತ್ತೆ, ತಮ್ಮ ತಾವು ವಿತೌಟ್ ಸಪೋರ್ಟ್ ಕೂಡುತ್ತೆ, ವಿತೌಟ್ ಸಪೋರ್ಟ್ ನಿಂದಿರುತ್ತೆ. ಆ ಟೈಮಲ್ಲಿ ಏನು ಸರ್, ಅವು ಬಿದ್ದು ಎಲ್ಲರ ಪೆಟ್ಟು ಹತ್ತು ಬಿದ್ದು ಅಂದರೆ ಅವರಿಗೆ ಸ್ವಲ್ಪ ರಕ್ತ ಸಿಮ್ಮಡಿಕೆ ಕಾಣುತ್ತೆ.
ಮತ್ತು ಎಲ್ಲರೇ ಕಟ್ ಆಯಿತು ಅಂತಂದ್ರೂ ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ. ಏನಾರೇ ಕಟ್ ಆಯಿತು, ಏನಾರೇ ಆಯಿತು ಅಂದ್ರೂ ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ.
ಹಾಂ ಸರ್.
ಒಂದು ಸ್ವಲ್ಪ ಮಕ್ಕಳಿಗೆ ಏನದ, ಮೂಗಲ್ಲಿ ರಕ್ತಸ್ರಾವ ಜಾಸ್ತಿ ಆಗುತ್ತೆ. ಒಂದು ಸ್ವಲ್ಪ ಜನರಿಗೆ ಮೂಗಲ್ಲಿ ರಕ್ತಸ್ರಾವ ನಾರ್ಮಲ್ಕಿಂತ ಜಾಸ್ತಿ ಆಗುತ್ತೆ.
ಹಾಂ ಹಾಂ
So they are also 90% of the times hemophilics.
ಹಾಂ ಹಾಂ
ನಾವು ಅದು ಡಯಾಗ್ನೋಸ್ ಆಗಲ್ಲ, ಬಟ್ ನಾವು ಅದು ಡಯಾಗ್ನೋಸ್ ಒಂದು ಸಂಶಯ ಪಡಬೇಕು.
ಹಾಂ ಸರ್.
ಈಗ ಯಾವಾಗೇ ಅಲ್ಲಿ ಪೇರೆಂಟ್ಸ್ ಏನದ ಸಿಂಪ್ಟಮ್ ತೊಗೊಂಡು ಬರ್ತಾರೆ ಸರ್. ಅದಕ್ಕೆ ಸಾವಿರಾರು ಕಾರಣ ಇರುತ್ತೆ. ಅದರಲ್ಲಿ ಈ ಕಾರಣ ಇರ್ಬೋದು ಅಂಥೇಳಿ ನಾವು ಸಂಶಯ ಪಡಬೇಕು. ಅದಕ್ಕೆ ಯಾವಾಗೂ ಬ್ಲೀಡಿಂಗ್ ಟೆಂಡೆನ್ಸಿ ಅಂದರೆ ರಕ್ತಸ್ರಾವ ನಾರ್ಮಲ್ಕಿಂತ ಅತಿಯಾಗಿ ಆಯಿತು, ನಿಮ್ಮ ಕಣ್ಣಲ್ಲಾಗಲಿ, ಮೂಗಲ್ಲಾಗಲಿ, ಬಾಯಲ್ಲಾಗಲಿ, ನಿಮ್ಮ ಅಂಬಲಿಕಲ್ ಕಾರ್ಡಲ್ಲಾಗಲಿ ಜಾಸ್ತಿ ಆಯಿತು, ಮತ್ತು ನಿಮ್ಮ ಮಂಡಿಯಲ್ಲಿ ಆಗಲಿ ಅತಿಯಾಗಿ ತಲೆನೋವು, ಅತಿಯಾಗಿ ಉಲ್ಟೆ ಆಗಲಿ, ಅದು ಒಂದು ರೀಸನ್ ಏನಂದರೆ ಹಿಮೋಫಿಲಿಯಾ ಇರುತ್ತೆ. ಅದು ಪರ್ಟಿಕ್ಯುಲರ್ಲಿ ಒನ್ ಇಯರಲ್ಲಿ ಭಾಳ ಕಾಣಿಸುತ್ತೆ. ಒನ್ ಇಯರ್ ಆದಮೇಲೆ ಯೂಶ್ವಲಿ ಪೇಷಂಟ್ ನಿಮ್ಮ OPDಗೆ ಬರ್ತಾರೆ, ಹಾಸ್ಪಿಟ್ಲಿಗೆ ಬರ್ತಾರೆ.
ಈಗ ಮಕ್ಕಳಲ್ಲಿ ಈ ಒಂದು ಲಕ್ಷಣಗಳು ಕಂಡು ಬರ್ತವೆ ಸರ್. ಆದರೆ ಹಿರಿಯರಲ್ಲಿ ಅಂದರೆ ವಯಸ್ಕರಲ್ಲಿ ಬರೋ ಚಾನ್ಸಸ್ ಇರುತ್ತೆ?
ಇದೆ ಸರ್, ಇದೆ. ಈಗ ಹಿಮೋಫಿಲಿಯಾ ಎ ಅಲ್ಲಿ ನಾನು ನಿಮಗೆ ತ್ರೀ ಟೈಪ್ಸ್ ಅಂತ ಹೇಳಿದೆ.
ಹೌದು.
Severe form, moderate form, mild form ಅಂತ ಹೇಳಿದೆ. ಒಂದೊಂದು ಸರ್ತಿ ಮೈಲ್ಡ್ ಫಾರ್ಮು ಪ್ರೆಸೆಂಟ್ ಆಗೋಲ್ಲ ಇಮಿಡಿಯೇಟ್ಲಿ. ಅಂಥವೇನಾಗ್ತವೆ ಸರ್, ಯಾವಾಗ ಹಿರಿಯರಿಗೆ ಯಾವ್ದಾರ ಆಪರೇಷನ್ ಕೊಯ್ದಿದ್ರು, ಆಪರೇಷನ್ ಒಯ್ದಲ್ಲಿ ಬ್ಲೀಡಿಂಗ್ ಕಂಟ್ರೋಲ್ ಆಗಲಿಲ್ಲ, ಅವ್ರು ಏನು ಪ್ರಯತ್ನ ಮಾಡಿದ್ರು ಬ್ಲೀಡಿಂಗ್ ಕಂಟ್ರೋಲ್ ಆಗಲಿಲ್ಲ ಅಂತಂದ್ರೂ ಅಂಥವರಲ್ಲಿ ಸಂಶಯ ಇಡಬೇಕು. ಅದು ಪರ್ಟಿಕ್ಯುಲರ್ ಆಗಿ ಗಂಡಸರಲ್ಲಿ.
ಹಾಂ ಹಾಂ
ಗಂಡಸರಲ್ಲಿ ಈ ಸಂಶಯ ಇಡಬೇಕು.
ಹಾಂ ಸರ್.
ಯಾಕಂದ್ರೆ ಈ ವರ್ಲ್ಡ್ ಹಿಮೋಫಿಲಿಯಾ ಅಸೋಸಿಯೇಷನ್ ಈ ಟೈಮು ಒಂದು ಥೀಮ್ ಕೊಡುತ್ತೆ. ಆ ಥೀಮ್ ಏನು ಕೊಟ್ಟಾರ ಅವರು, access to all, females and womens are also will bleed ಅಂತ ಹೇಳಿ. ಅವ್ರು ಫೋಕಸ್ ಮಾಡಿದ್ದು haemophilia C. But haemophilia A, B ಅಂತ ಅಷ್ಟೇ ಹಿಡಿಬೇಡ್ರಿ, ಹಿಮೋಫಿಲಿಯಾ ಸಿನೂ ನೀವು ಕನ್ಸಿಡರ್ ಮಾಡ್ರಿ ಅಂತ ಹೇಳ್ಯಾರ ಅವರು. ಸೊ ನಾವು ಅಸೆಸ್ಮೆಂಟ್ ಮಾಡೋ ಹೊತ್ತಿಗೆ 8, 9, 11 ಫ್ಯಾಕ್ಟರ್ ಮೂರು ಮಾಡಬೇಕು. ಯಾವ್ದು ಡಿಫಿಷಿಯನ್ಸಿ ಇದ್ರೂ ನಮ್ಗೆ ಗೊತ್ತಾಗ್ತದೆ. ಈಗ ನೀವು ಕೇಳಿದ್ರಿ ದೊಡ್ಡವರಲ್ಲಿ ಹೆಂಗೆ ಲಕ್ಷಣ ಬರುತ್ತೆ ಅಂತ. ಸರ್ಜರಿ ಆಗೋ ಹೊತ್ತಿಗೂ ಲಕ್ಷಣ ಬರ್ಬೋದು. ಒಂದೊಂದ್ಸರಿ ಎಲ್ಲರೇ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆದಲ್ಲಿ ಅವರಿಗೆ ಏನರೇ ಟ್ರಾಮಾ ಆಗಿ ಬಿದ್ದಾಗ ಬ್ಲೀಡಿಂಗ್ ಜಾಸ್ತಿ ಆಗ್ಬೋದು. ಮನೆಯಲ್ಲಿ ಏನರೇ ಕಟ್ ಮಾಡೋ ಹೊತ್ತಿಗೆ ಕೈಗೆ ಪೆಟ್ಟು ಹತ್ತಿದಾಗನು ಬ್ಲೀಡಿಂಗ್ ನಿಂದಿರಲಿಲ್ಲ ಅಂದ್ರೆ, ಇವೆಲ್ಲ ಲಕ್ಷಣ ಏನು ಸರ್, ಸ್ವಲ್ಪ ಫೋಕಸ್ ಮಾಡಿ ಡಯಾಗ್ನೋಸಿಸ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ.
ಹಾಂ ಹಾಂ
ಯಾಕಂದ್ರೆ ಹಿಮೋಫಿಲಿಯಾ ಮೈಲ್ಡ್ ಫಾರ್ಮ್ ಭಾಳ ಲೇಟಾಗಿ ಒಬ್ರೊಬ್ರಿಗೆ ಒಟ್ಟು ಗೊತ್ತೇ ಆಗಲ್ಲ.
ಹೌದಲ್ಲ sir.
Until unless they are grown up.
Sir, ಈಗ ಹಿಮೋಫಿಲಿಯಾದಿಂದ ಸಫರ್ ಆಗ್ತಾ ಇದ್ದಾರೆ ಅಂದಾಗ ಅದರ ಪರಿಣಾಮಗಳು ಏನೇನಾಗ್ಬೋದು ಸರ್?
ಹಾಂ, ಪರಿಣಾಮ ಕೇಳಿದ್ರೆ ಸಣ್ಣ ಹುಡುಗರಲ್ಲಿ ಸರ್ ಮಂಡಿ ಡ್ಯಾಮೇಜ್ ಆಗ್ಬೋದು ಸರ್. ಬ್ಲೀಡಿಂಗ್ ಜಾಸ್ತಿ ಆಗಿ ಮಂಡಿ ಡ್ಯಾಮೇಜ್ ಆಗ್ಬೋದು. ತಲೆಯಲ್ಲಿ ರಕ್ತಸ್ರಾವ ಆದರೆ ತಲೆ ಡ್ಯಾಮೇಜ್ ಆಗ್ಬೋದು. ಕಂಟಿನ್ಯೂಸ್ ಆಗಿ ಬ್ಲೀಡಿಂಗ್ ಆಗೋದ್ರಿಂದ, ಬ್ಲಡ್ ಲಾಸ್ ಆಗೋದ್ರಿಂದ ಹಿಮೋಗ್ಲೋಬಿನ್ ಕಡಿಮೆ ಆಗ್ಬೋದು.
ಸೊ ಇವೆಲ್ಲ ಕಾಮನ್ ಆಗಿ ಕಂಡು ಬರುತ್ತೆ ಸರ್. ಸ್ವಲ್ಪ ಜನರಿಗೇನದ, ತಮ್ಮ ಹಲ್ಲಿರ್ತಲ್ಲ ಸರ್, ಹಲ್ಲಲ್ಲಿನೂ ಬ್ಲೀಡಿಂಗ್ ಜಾಸ್ತಿ, ಗಮ್ ಬ್ಲೀಡಿಂಗ್ ಅಂತ.
ಬ್ಲೀಡಿಂಗ್, ಹೌದು.
ಗಮ್ ಬ್ಲೀಡಿಂಗ್ ಆಗಿ ಟೀತ್ ಡೆವಲಪ್ಮೆಂಟ್ನು ಎಫೆಕ್ಟ್ ಆಗ್ಬೋದು. ಸೊ ಎಲ್ಲೆಲ್ಲಿ ನಮಗೆ ಮ್ಯೂಕಸ್ ಮೆಂಬ್ರೇನ್ ಅಂತೇವೆ ನಾವು, ಅಲ್ಲೆಲ್ಲ ಕಡೆ ಬ್ಲೀಡಿಂಗ್ ಆಗ್ಬೋದು. ಕಣ್ಣಲ್ಲಿ ಅನ್ನಿ, ಮೂಗಲ್ಲಿ ಅನ್ನಿ, ಬಾಯಲ್ಲಿ, ತಲೆ ಒಳಗಿನ ಭಾಗದಲ್ಲಿ, ಮಂಡಿಯಲ್ಲಿ, ಜಾಯಿಂಟ್ಸಲ್ಲಿ ಎಲ್ಲ ಕಡೆ ಬ್ಲೀಡಿಂಗ್ ಆಗ್ಬೋದು. ಯೂಶ್ವಲಿ ಒಂದು ಸರ್ತಿ ನಾವು ಪೇಷಂಟ್ ಹಾಸ್ಪಿಟ್ಲಿಗೆ ಬಂದರೆ ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಇರುತ್ತೆ ಸರ್. ಮಲ್ಟಿ ಡಿಸಿಪ್ಲಿನರಿ ಅಂದ್ರೆ ಬರೀ ಮಕ್ಕಳ ವೈದ್ಯರು ನೋಡಲ್ಲ, ಇವನ್ ಎಲುಬಿನ ಡಾಕ್ಟ್ರಿಗೂ ಒಪಿನಿಯನ್ ತಗೋತೇವೆ ನಾವು.
ಹ್ಮ್ ಹ್ಮ್
ಇವ್ರ ಜಾಯಿಂಟಲ್ಲಿ ಬ್ಲೀಡಿಂಗ್ ಅದ ನೋಡ್ರಿ, ಇವ್ರ ಮೂಗಲ್ಲಿ ಬ್ಲೀಡಿಂಗ್ ಅದೇನೋ, ಬಾಯ್ದಾಗ ಡೆಂಟಿಸ್ಟ್ ಬಲ್ಲಿ ಹೋಗ್ರಿ ಅಂತ ಹೇಳ್ತೇವೆ, ಬಾಯ್ದಾಗ ಬ್ಲೀಡಿಂಗ್ ಅದೇನು ನೋಡ್ರಿ, ಕಣ್ಣಾಗ ಬ್ಲೀಡಿಂಗ್ ಅದೇನು ನೋಡ್ರಿ. ಏನಾರೇ ಅವರಿಗೆ ಅಬ್ನಾರ್ಮಲ್ ಸಿಂಪ್ಟಮ್ಸ್ ಇದ್ದು, ತಲೆ ನೋವು ಭಾಳ ಇತ್ತು, ವಾಮಿಟಿಂಗ್ ಜಾಸ್ತಿ ಇತ್ತು ಅಂದ್ರೆ ಅವರಲ್ಲಿ ಸಣ್ಣ ಪ್ರಮಾಣದಾಗ ತಲೆಗೂ ಬ್ಲೀಡಿಂಗ್ ಆಗಿರ್ಬೋದು. ಸೊ ಅಂಥ ಹೊತ್ತಿಗೆ ನ್ಯೂರಾಲಜಿಸ್ಟ್ ಒಪಿನಿಯನ್ ತೊಗೋಬೇಕಾಗುತ್ತೆ. ಸೊ ಯೂಶಲಿ ಡಯಾಗ್ನೋಸಿಸ್ ಆಗೋದು ಸರ್ವೇ ಸಾಮಾನ್ಯ ಒಂದು ವರ್ಷಿಗೆ. ಭಾಳಷ್ಟು ಮಕ್ಕಳಿಗೆ ಮಂಡಿ ನೋವುದಿಂದ ಬರ್ತಾರೆ ಸರ್. ಮಂಡಿ ನೋವು, ಮೂಗು ರಕ್ತಸ್ರಾವ ಇವೆರಡು ಕಾಮನ್ ಆಗಿ ಬರ್ತಾರೆ.
ಸರ್, ಇದರಿಂದ ಇನ್ನು ಜೀವದ ಅಪಾಯ ಏನಾದರೂ?
ಹಾಂ ಸರ್, 100% ಜೀವಕ್ಕೆ ಅಪಾಯ ಇದೆ ಸರ್. ಯಾಕಂದ್ರೆ ಒಂದು ಸರ್ತಿ ತಲೆಯಲ್ಲಿ ಬ್ಲೀಡಿಂಗ್ ಭಾಳ ಸಿವಿಯರ್ ಆಯಿತು, ಸಿವಿಯರ್ ಫಾರ್ಮ್ ಆಫ್ ಹಿಮೋಫಿಲಿಯಾ ಇತ್ತು ಅಂದರೆ ಇಲ್ಲಿ ತಲೆಯಾಗ ಬ್ಲೀಡಿಂಗ್ ಜಾಸ್ತಿ ಆಯಿತು, ಆ ಟೈಮಿಗೆ ನೀವು ಆಪ್ರೇಟ್ ಮಾಡಿದ್ರು ಮತ್ತು ನಿಮ್ಗೆ ಅದು ನೀವು ಹಿಮೋಫೀಲಿಯಾ ಫ್ಯಾಕ್ಟರ್ ಕೊಡ್ಲಾರ್ದೆ ಆಪರೇಷನ್ ಮಾಡಿದ್ರಿ ಅಂದ್ರೆ ಮತ್ತೆ ಅಗೇನ್ ಬ್ಲೀಡಿಂಗ್ ಆಗ್ಬೋದು ಆ ಕೂಸಿಗೆ, ಆ ಮಕ್ಕಳಿಗೆ ಮತ್ತೆ ಬ್ಲೀಡಿಂಗ್ ಆಗ್ಬೋದು. ಸೊ ಹಿಮೋಫೀಲಿಯಾ, ಈಗ ನೀವು ಹಿಮೋಫೀಲಿಯಾ ನಾವು ಏಪ್ರಿಲ್ 17ಕ್ಕೆ ಆಚರಿಸ್ಲಿಕತ್ತೇವು. ಬಟ್ ಇದು ಎಷ್ಟು ಇಂಪಾರ್ಟೆಂಟ್ ಅದ ಅಂತಂದ್ರೆ ನಾರ್ಮಲಿ ಎಲ್ಲ ಮಕ್ಕಳಿಗೆ ಡಯಾಗ್ನೋಸಿಸ್ ಮಾಡಿ, ಸ್ಪೆಷಲಿ ಇವು ಯಾರು ಅಬ್ನಾರ್ಮಲ್ ಆಗಿ ಬ್ಲೀಡಿಂಗ್ ಆಗಿರ್ತಾವ ಅವ್ರಿಗೆ ಕಂಪಲ್ಸರಿ ನಾವು ಹಿಮೋಫೀಲಿಯಾ ಡಯಾಗ್ನೋಸಿಸ್ ಮಾಡ್ಬೇಕು ಸರ್. ಯಾಕಂದ್ರೆ ಪೇಷಂಟ್ ಎಕ್ಸೆಪ್ಟ್ ಮಾಡಲ್ಲ ಸರ್. ಯಾಕೆ ನಮ್ಮ ಮಗುವಿಗೆ ಯಾಕೆ ಬ್ಲೀಡಿಂಗ್ ಆಯಿತು, ಭಾಳ ಮ್ಯಾಗಿನ ಬಿದ್ದಿಲ್ಲ, ಸ್ವಲ್ಪ ತೆಳಗಿಂದೆ ಬಿದ್ದಾನ, ಸ್ವಲ್ಪ ಹಿಂಗೆ ಜೋಲಿ ಹೋಗಿ ಬಿದ್ದಾನ, ಅವನಿಗೆ ಯಾಕೆ ಇಷ್ಟು ಬ್ಲೀಡಿಂಗ್ ಆಯಿತು ಅಂತಂದ್ರೆ ಆ ಕಾರಣಗಳು ನಾವು ಯೋಚನೆ ಮಾಡೋದಲ್ಲಿ ಹಿಮೋಫಿಲಿಯಾ ಮೆನಿ ಎ ಟೈಮ್ಸ್ ಬರ್ತಾವೆ ಸರ್, ಪಾಸಿಟಿವ್ ಬರ್ತಾವೆ. ಯೂಶ್ವಲಿ ಮೇಲ್ ಬೇಬಿ ಇತ್ತು ಅಂದ್ರೆ ನಾವು ಡೆಫಿನೆಟ್ಲಿ ಅವ್ರಿಗೆ ಹಿಮೋಫಿಲಿಯಾ ಕಳ್ಸೋದು ಭಾಳ ಉತ್ತಮ. ಯಾಕಂದ್ರೆ ನೀವು ಅಲಾಂಗ್ ವಿತ್ ಸರ್ಜರಿ ಇವು ಹಿಮೋಫಿಲಿಯಾ ಫ್ಯಾಕ್ಟರ್ ಅಂತ ಇರ್ತಾವೆ, ಫ್ಯಾಕ್ಟರ್ 8, ಫ್ಯಾಕ್ಟರ್ 9, 11, ಯಾವ ಅಂಶ ಅವ್ರ ಹತ್ರ ಕಡಿಮೆ ಇದೆ ಅವು ನಮ್ಗೆ ಇಂಜೆಕ್ಷನ್ ಸಿಗುತ್ತೆ. ಆ ಇಂಜೆಕ್ಷನ್ ಕೊಡೋದ್ರಿಂದ ಏನದ, ಅದು ಬಾಡಿದಾಗ ಜಾಸ್ತಿ ಆಗಿ ಹೆಪ್ಪುಗಟ್ಟುವಿಕೆ ಫಾಸ್ಟ್ ಆಗುತ್ತೆ, ರಕ್ತಸ್ರಾವ ಕಮ್ಮಿ ಆಗುತ್ತೆ. ಆ ಟ್ರೀಟ್ಮೆಂಟ್ ಜೊತೆ ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ರೆ ಪೇಷಂಟಿಗೆ ಹೆಲ್ಪ್ ಆಗುತ್ತೆ.
ಸರ್, ಈಗ ಈ ಒಂದು ರೋಗ ಲಕ್ಷಣಗಳಿದ್ದಾಗ, ಇದರಿಂದ ಯಾರಾದರೂ ಬಳಲ್ತಿದ್ದಾಗ ಅವರಿಗೆ ಚಿಕಿತ್ಸೆ ಯಾವ ರೀತಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಈಗ ಹಿಮೋಫಿಲಿಯಾ ಎ ಅಂದರೆ ಫ್ಯಾಕ್ಟರ್ 8 ಅಂತ ಹೇಳಿದೇವಲ್ಲ ಸರ್ ನಾವು.
ಸರ್.
ಫ್ಯಾಕ್ಟರ್ 8 ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ನೋವಾ ಅಂತ ಕಂಪ್ನಿ ಇದೆ, ಅವ್ರ ಫ್ಯಾಕ್ಟರ್ 8 ಹೆಂಗೆ ಇನ್ಸುಲಿನ್ ಸಿರಿಂಜ್ ಬರುತ್ತೆ ಹಾಗೆ ಇನ್ಸುಲಿನ್ ಸಿರಿಂಜ್ ಲೋಡೆಡ್ ಇರ್ತದೆ ಸರ್ ಫ್ಯಾಕ್ಟರ್ 8.
Artificially prepared factor 8 which will help. ಅಂದ್ರೆ ಅದು ನೀವು ಆರ್ಟಿಫಿಷಿಯಲ್ ಇದ್ರೂ ಹೆಂಗೆ ಇನ್ಸುಲಿನ್ ಹೆಲ್ಪ್ ಆಗತ್ತೆ ನಮ್ಗೆ, ಫ್ಯಾಕ್ಟರ್ 8ನು ಹೆಲ್ಪ್ ಆಗ್ತದೆ ಸರ್. ರೀಕಾಂಬಿನೆಂಟ್ ಅಂತೇವೆ. ರೀಕಾಂಬಿನೆಂಟ್ ಅಂದರೆ ಜೆನೆಟಿಕಲಿ ಲ್ಯಾಬ್ದಾಗ ಪ್ರಿಪೇರ್ ಮಾಡಿ ಮೆಡಿಸಿನ್ ಅದು. ಬಟ್ ಡೆಫಿನೆಟ್ಲಿ ಅದು ಹೆಲ್ಪ್ ಆಗುತ್ತೆ. ಫ್ಯಾಕ್ಟರ್ 8ನು ಕೊಡ್ಬೋದು, ಫ್ಯಾಕ್ಟರ್ 9ನು ಕೊಡ್ಬೋದು, ಫ್ಯಾಕ್ಟರ್ 11ನು ಕೊಡ್ಬೋದು. ಅವರಿಗೆ ಪರ್ಟಿಕ್ಯುಲರ್ ಆಗಿ ಈಗ ನೀವು ಹಲ್ಲ ಹುಳ ಹತ್ತಿರ್ತಿ, ಹಲ್ಲು ಕಿತ್ಕೊಳಕ್ಕೆ ಹೋಗ್ತಿರ್ತೀರಿ, ಒಂದೊಂದು ಸರ್ತಿ ಏನದ ನಿಮ್ಮದು ಸರ್ಜರಿ ಇರುತ್ತೆ, ಅಂಥ ಟೈಮಿಗೆ ನಿಮ್ಮದು ಫ್ಯಾಕ್ಟ್ರಿ ಎಷ್ಟದ ನೋಡ್ತಾರೆ ಅವರು. ನಿಮ್ಮ ಬಾಡಿದಾಗ ಫ್ಯಾಕ್ಟರ್ ಕಡಿಮೆ ಇತ್ತು ಅಂದ್ರೆ ಅದು ಕೊಟ್ಟೆ ಸರ್ಜರಿ ಪ್ರೊಸೀಡ್ ಮಾಡ್ತಾರೆ. So for hemophilia A, factor 8 injections are available, factor 9 is available, factor 11 is available. Injection available ಅದಾವೆ ಸರ್. ಅದು ಕೊಟ್ಟರೆ ಅದು ಪ್ರಾಬ್ಲಮ್ ಓವರ್ಕಮ್ ಆಗುತ್ತೆ. ಇದು ಓನ್ಲಿ ಫಾರ್ ಟೆಂಪ್ರರಿ. ಈಗ ರೀಸೆಂಟ್ಲಿ ಇಂಡಿಯಾದಾಗ ಏನದ ಇಂಡಿಜಿನಿಯಸ್ ಜೀನ್ ಥೆರಪಿ ಅಂತ ಅದ ಸರ್. ಇಂಡಿಜಿನಿಯಸ್ ಅಂದ್ರೆ ಇಂಡಿಯಾದವರೇ ಏನದ, they have started gene therapy in CMC Vellore. Already 5 cases ಅವರು ಜೆನೆಟಿಕ್ ಮಾಡಿಫಿಕೇಶನ್ ಲೆಂಟಿ ವೈರಸ್ ಅಂತ ಇರುತ್ತೆ, ಅದರಲ್ಲಿ ಜೀನ್ ಹಾಕಿ ಅವರಿಗೆ 5 ಜನಕ್ಕೆ ಕೊಟ್ಟಿದ್ದಾರೆ.
ಹಾಂ ಸರ್.
ಅವ್ರದ್ದು 6 ತಿಂಗಳ ಡಾಟಾ ಈಗ ಬಂದಿದೆ ನಮಗೆ. 6 ತಿಂಗಳ ಡಾಟಾ ಅಲ್ಲಿ all are very safe. Even after cut ಏನೇ ಮಾಡಿದ್ರು ಬ್ಲೀಡಿಂಗ್ ಆಗಲಾಗ್ಯದ ಅವ್ರಿಗೆ. So they are almost they are out of hemophilia ನಾವು. ಸೊ ಅದು ಸ್ಟ್ಯಾಂಡರ್ಡ್ ಆಗಿ ಟ್ರೀಟ್ಮೆಂಟ್ ಆಗಿ ಬಂದರೆ ನಾವು ಬಹಳಷ್ಟು ಜನರಿಗೆ ಹೆಲ್ಪ್ ಮಾಡ್ಬೋದು.
ಹೌದು, ಅಂದ್ರೆ ಒಂದು ಜೀವ ಕೊಟ್ಟಂಗ.
ಜೀವ. ಯಾಕಂದ್ರೆ ಮಂತ್ಲಿ ಮಂತ್ಲಿ ನೀವು ಇಂಜೆಕ್ಷನ್ ಕೊಡೋದು ಭಾಳ ಟಫ್ ಆಗುತ್ತೆ, ಕಾಸ್ಟ್ಲಿ ಇದೆ.
ಹೌದು ಸರ್.
ಒನ್ಸ್ ಫಾರ್ ಆಲ್ ಏನದ ಗೌರ್ಮೆಂಟ್ ಇಂಥವು ಸ್ಕೀಮಿಗೆ ಸಪೋರ್ಟ್ ಮಾಡಿದ್ರೆ ಪೇಷಂಟಿಗೆ ಹೆಲ್ಪ್ ಆಗುತ್ತೆ.
ಹೌದು ಸರ್,
ಯಾಕಂದ್ರೆ ಒಂದೇ ಫ್ಯಾಮಿಲಿದಾಗ ನೀವು ಇಬ್ಬರಿಗೆ ನೋಡ್ಬೋದು ಸರ್ ಇದು. 25 ಈಗ 4 ಜನ ಮಕ್ಕಳಿದ್ರೆ 25% will be affected. So chances ಮಕ್ಕಳಲ್ಲಿ ಜಾಸ್ತಿ ಇರೋದ್ರಿಂದ, ಒಂದೇ ಫ್ಯಾಮಿಲಿದಾಗ ಜಾಸ್ತಿ ಮಂದಿ ಸಫರ್ ಆಗೋದ್ರಿಂದ ಪೇರೆಂಟ್ಸಿಗೆ ಬರ್ಡನ್ ಆಗುತ್ತೆ ಅದು. ಸೊ ಟ್ರೀಟ್ಮೆಂಟ್ ಒಂದು ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಅಂದ್ರೆ ಫ್ಯಾಕ್ಟರ್ ಕೊಡೋದು, ಪರ್ಮನೆಂಟ್ ಟ್ರೀಟ್ಮೆಂಟ್ ಅಂದ್ರೆ gene therapy.
Gene therapy sir. So ಒಟ್ಟಾರೆ ನಾವು ಈ ಹಿಮೋಫಿಲಿಯಾ ಒಂದು ರೋಗದ ಲಕ್ಷಣಗಳು ಯಾರಲ್ಲಿ ಕಂಡು ಬರುತ್ತೋ ಅಂಥವ್ರು ಇಮಿಡಿಯೇಟಾಗಿ ಅವರಿಗೆ ಸಂಬಂಧಪಟ್ಟ ಅವರು ಗೊತ್ತಿರೋಂಥ ವೈದ್ಯರಿಗೆ ಸಂಪರ್ಕ ಮಾಡಿದ್ರೆ ಈ ಒಂದು ಚಿಕಿತ್ಸೆ ಪಡ್ಕೊಂಡು ಅವರಿಗೆ ವಾಸಿ ಮಾಡ್ಕೋಬೋದು.
ಆಗ್ತದೆ, ವಾಸಿ.
ಸೊ ಸರ್, ಈಗ ನಮ್ಮ ದೇಶದಲ್ಲಿ ಈ ಹಿಮೋಫಿಲಿಯಾ ರೋಗ ಎಷ್ಟಿದೆ, ಹೇಗಿದೆ, ಅದರ ಬಗ್ಗೆ ಹೇಳಿ ಸರ್.
ಈಗ ಆಲ್ರೆಡಿ ಸರ್ ಲೇಟೆಸ್ಟ್ ಡಾಟಾ ಪ್ರಕಾರ 80,000ರಿಂದ 1 ಲಕ್ಷ ಜನ ಬಾಳ್ತಿದ್ದಾರೆ. ರೀಸೆಂಟ್ ಇನ್ಸಿಡೆನ್ಸ್ ಅಂತೇವೆ ಸರ್ ನಾವು. ಇನ್ಸಿಡೆನ್ಸ್ ಅಂದ್ರೆ 1 ಲಕ್ಷಕ್ಕೆ 4 ಜನ they are affected. ಅದರಲ್ಲಿ ಮತ್ತೆ ನಾವು ಪ್ರಿವಿಲೆನ್ಸ್ ಅಂತೇವೆ. ಪ್ರಿವಿಲೆನ್ಸ್ ಅಂದ್ರೆ ಓವರ್ ಆಲ್ ಎಷ್ಟು ಪರ್ಸೆಂಟ್ ಇದೆ, 0.6% ಅಂದ್ರೆ ಓವರ್ ಆಲ್ ಪಾಪ್ಯುಲೇಷನ್. ಈ 1.3 crores, 130 crores ಜನರಲ್ಲಿ ಎಷ್ಟು ಪ್ರಿವಿಲೆನ್ಸ್ ಇದೆ ಅಂದರೆ 0.6%. 0.6% ಜನ ಆಲ್ರೆಡಿ They are affected. Diagnosis ಅಂದ್ರೆ ನಾವು ಸ್ಕ್ರೀನಿಂಗ್ ಮಾಡಿದಾಗೆ ಡಯಾಗ್ನೋಸಿಸ್ ಆಗುತ್ತೆ. ಇನ್ನು ಡಯಾಗ್ನೋಸಿಸ್ ಸ್ಕ್ರೀನಿಂಗ್ ಮಾಡಿದ್ರೆ ಇನ್ನೂ ಪರ್ಸೆಂಟೇಜ್ ಜಾಸ್ತಿ ಆಗ್ಬೋದು. ಯಾಕಂದರೆ ಎಷ್ಟೋ ಜನ ಆ ಒನ್ ಇಯರ್ ತನೂ ಬರಲಿಕ್ಕಿಲ್ಲ. ಅದಕ್ಕಿಂತ ಮೊದಲೇ ಅವ್ರಿಗೆ ಏನಾರೇ ಪ್ರಾಬ್ಲಮ್ ಆಗಿ ಡೆತ್ ಆಗಿರ್ಬೋದು.
ಸಮಸ್ಯೆಗಳಾಗ ಆಗುವಂತ.
ಸೊ ಇದು ಹೈ ಇಂಡೆಕ್ಸ್ ಆಫ್ ಸಸ್ಪಿಷನ್ ಅಂತೇವೆ sir. High index of suspicion ಅಂದರೆ certain group of doctor should be sensitized about this condition. ಈಗ ಯಾರು ಅರ್ಲಿ ಸ್ಟೇಜಲ್ಲಿ ಬ್ಲೀಡಿಂಗ್ ಆಗಿ ಬರ್ತಾರೆ, ಅವರಿಗೆ ಹಿಮೋಫಿಲಿಯಾ ಮಾಡೋದ್ರಲ್ಲಿ, ಸ್ಕ್ರೀನಿಂಗ್ ಕಳ್ಸೋದ್ರಲ್ಲಿ ತಪ್ಪೇನಿಲ್ಲ ಸರ್. ಸ್ಕ್ರೀನಿಂಗ್ ಮಾಡ್ಲಿಕ್ಕೆ ತಪ್ಪೇನಿಲ್ಲ, because ಅದು ಒಂದು ಟೆಸ್ಟ್ ಮಾಡಿ ನೆಗೆಟಿವ್ ಬಂದ್ರೂ ಏನದ, ನಾವು ಸೇಫ್ ಪೇಷಂಟಿಗೂ ಏನದ, ಅದು ರಿಕ್ವೈರ್ಮೆಂಟ್ ಇದ್ರೆ ಅದು ತರಿಸ್ಕೊಡ್ಲಿಕ್ಕೂ ಟ್ರೀಟ್ಮೆಂಟ್ ಸಕ್ಸಸ್ ರೇಟ್ ಜಾಸ್ತಿ ಆಗುತ್ತೆ.
ಸೇಫ್ ಆಗ್ತೀವಿ. ಅನುಕೂಲ ಆಗುತ್ತೆ. ಹೌದೌದು ಸರ್.
ಇಂಡಿಯಾದಾಗ presently we are seeing roughly around 4 per 1 lakh cases, 1 lakh population ಹಾಂ ಪ್ರೆಸೆಂಟ್ಲಿ.
ಹಾಂ ಹಾಂ
ಆ್ಯಂಡ್ ಇಂಡಿಯಾ ಎರಡನೇ ಸ್ಥಾನದಲ್ಲಿದೆ ಸರ್.
ವರ್ಲ್ಡ್ ವೈಡ್ನಲ್ಲಿ.
ಯಾಕಂದರೆ ಇದಕ್ಕೆ ಮೇಜರ್ ಕಾರಣ ಏನು ಸರ್, ಇಂಡಿಯಾದಾಗ ಒಳಗಿನ ಸಂಬಂಧ ಜಾಸ್ತಿ ಇದೆ.
ಹಾಂ ಸರ್ ಹಾಂ ಹಾಂ
ಕನ್ಸಾಂಗ್ವೆಸ್ ಮ್ಯಾರೇಜ್ ಅಂತೇವೆ ಸರ್.
ಹಾಂ ಹಾಂ ಹಾಂ
ಕನ್ಸಾಂಗ್ವೆಸ್ ಮ್ಯಾರೇಜ್ ಜಾಸ್ತಿ ಇದೆ.
ಹಾಂ ಸರ್
ಈ screening of disease is very less. Screening ಇತ್ತು ಅಂದರೆ, ಫಾರ್ ಎಕ್ಸಾಂಪಲ್, ಈಗ ತಾಯಿ ಆಲ್ರೆಡಿ ಕ್ಯಾರಿಯರ್ ಇದ್ದರೆ ನಾವೇನದ ಆ ಮಗುಗ, ಆ ಕಪಲಿಗೆ ಮಾಡಿಫೈ ಮಾಡ್ಲಿಕ್ಕೆ ಭಾಳ ಈಸಿ ಅದ. Screening of disease is very less and diagnosis of disease also very less. So incidence ಜಾಸ್ತಿ ಆಗ್ಲಿಕತ್ತದ, ಪ್ರಿವಿಲೆನ್ಸು ಜಾಸ್ತಿ ಆಗ್ಲತ್ತ ಇಂಡಿಯಾದಾಗ.
ತುಂಬ ಧನ್ಯವಾದ ಸರ್, ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರು. ಅಂದರೆ ಈ ಹಿಮೋಫಿಲಿಯಾ ಹೇಗೆ ಬರುತ್ತೆ, ಮತ್ತು ಯಾಕೆ ಬರುತ್ತೆ, ಯಾರಲ್ಲಿ ಹೆಚ್ಚಿಗೆ ಇರುತ್ತೆ, ಆಮೇಲೆ ಮತ್ತು ಅದರ ಲಕ್ಷಣಗಳು ಹೇಗಿರುತ್ತೆ, ಮತ್ತು ಅದರ ಚಿಕಿತ್ಸೆ ಬಗ್ಗೆನೂ ಹೇಳಿದ್ರಿ. ಕೆಲವೆಲ್ಲ ಫ್ಯಾಕ್ಟರ್ಸ್, ಅದನ್ನು ನೀವು ಮೆಡಿಸಿನ್ ತೊಗೊಂಡ್ರೆ ವಾಸಿ ಆಗೋಂಥದ್ದು ಸಾಧ್ಯತೆ ಜಾಸ್ತಿ ಇರುತ್ತೆ. ಆಮೇಲೆ ಈ ಜೀನ್ಸ್ ಥೆರಪಿ ಮಾಡಿದ್ರೆ 100% ಕ್ಯೂರ್ ಆಗೋ ಚಾನ್ಸಸ್ಸು ಇರುತ್ತೆ ಅಂತ ಹೇಳಿದ್ರಿ. ಮತ್ತು ಇದ್ರ ಬಗ್ಗೆ ಯಾವುದೇ ಒಂದು ನಿಷ್ಕಾಳಜಿ ತೋರಿಸದೆ, ಆ ಒಂದು ಲಕ್ಷಣಗಳಿದ್ದರೆ ಇಮಿಡಿಯೇಟಾಗಿ ಸಂಬಂಧಿಸಿದ ಡಾಕ್ಟ್ರಿಗೆ ಭೇಟಿಯಾದರೆ ಈ ಒಂದು ಕಾಯಿಲೆಯಿಂದ ನಾವು ವಾಸಿ ಆಗ್ಬೋದಂತ ನಾವು ಹೇಳ್ಬೋದು ಸರ್. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ಮಾಹಿತಿಯನ್ನು ತಾವು ತಿಳಿಸಿಕೊಟ್ಟಿದ್ದೀರಿ. ಅದಕ್ಕಾಗಿ ನಮ್ಮ ಆಕಾಶವಾಣಿ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you sir, thank you.
ಇದುವರೆಗೆ ಹಿಮೋಫಿಲಿಯಾ ರೋಗದ ಲಕ್ಷಣಗಳು, ಪರಿಣಾಮಗಳು ಹಾಗೂ ಚಿಕಿತ್ಸೆ ಈ ಕುರಿತು ಕಲಬುರಗಿಯ ಖಾಜಾ ಬಂದೇನವಾಜ್ ವಿಶ್ವವಿದ್ಯಾಲಯದ ಮಕ್ಕಳ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿರುವ ಡಾ ವಿನೋದ್ ಉಬ್ಳಾಂಕರ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಬಿ ಸಿದ್ದಣ್ಣ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್. Kalaburagi ಆಕಾಶವಾಣಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.